ಏನು ಉಲ್ಲೇಖ ಮಾಡ್ಬೇಕಲ್ಲ?
ಮಾಡ್ರಿ, ನನಗೆ ಯಾಕೆ ಕರ್ದಾರಂತ.
ಅದೇ ಅದೇ ಶುರು ಮಾಡೋಣ.
ಹ್ಞೂ.
ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನವೆಂಬರ್ 1ನೇ ತಾರೀಕು. ಇವತ್ತು ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಇವತ್ತು ಆಚರಿಸಲಾಗ್ತಿದೆ. ಭಾಷಾವಾರು ಪ್ರಾಂತಗಳ ರಚನೆಯಾದ ನಂತರ ಒಂದು ಮೈಸೂರು ರಾಜ್ಯ ಅಂತ ಏನು ಒಂದು ಅಸ್ತಿತ್ವಕ್ಕೆ ಬಂತು, ಎಲ್ಲ ಕನ್ನಡ ಒಂದು ಮಾತನಾಡುವ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಕನ್ನಡಿಗರ ಅಸ್ಮಿತೆಗಾಗಿ ಒಂದು ರಾಜ್ಯ ಇರಬೇಕು, ನಮ್ಮದೇ ಆದಂಥ ಒಂದು ಭಾಷಾವಾರು ಪ್ರಾಂತ ರಚನೆ ಆಗಬೇಕು ಅನ್ನುವಂಥದ್ದನ್ನು ಬಹಳಷ್ಟು ಮಹನೀಯರು ಸ್ವಾತಂತ್ರ್ಯ ನಂತರ ಈ ಒಂದು ಭಾಷಾವಾರು ಪ್ರಾಂತ ರಚನೆಗಾಗಿ ಹೋರಾಟ ಮಾಡುತ್ತಾ ಬಂದಿದ್ರು. ಮೊಟ್ಟ ಮೊದಲನೇದಾಗಿ ಭಾಷಾವಾರು ಪ್ರಾಂತ ರಚನೆ ಆದದ್ದು ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ಪೊಟ್ಟಿ ಶ್ರೀರಾಮುಲು ಅನ್ನುವರ ಒಂದು ಅಮರನಾಥ ಉಪವಾಸದಿಂದ ಅವರ ಒಂದು ಸಾವಿನ ನಂತರ, ಅವರ ಒಂದು ಬಲಿದಾನದ ನಂತರ ಆಂಧ್ರ ಏನು ರಚನೆ ಆಯಿತು, ಆ ಒಂದು ಭಾಷಾವಾರು ಪ್ರಾಂತ ರಚನೆ ಆದಮೇಲೆ ಎಲ್ಲರಿಗೂ ಪ್ರೇರಣೆ ಸಿಕ್ತು ಭಾಷಾವಾರು ಪ್ರಾಂತ ರಚನೆ ಮಾಡಬೇಕನ್ನೋದಕ್ಕಾಗಿ. ಆಮೇಲೆ ಗುಜರಾತು, ಮಹಾರಾಷ್ಟ್ರ, ಕರ್ನಾಟಕ ಹಾಗೆ ಭಾಷಾವಾರು ಆಧಾರದ ಮೇಲೆ ಬಹುತೇಕ ರಾಜ್ಯಗಳು ರಚನೆ ಆದವು. ಆವಾಗ ನಮ್ಮ ಕರ್ನಾಟಕ ರಾಜ್ಯವನ್ನು ಮೈಸೂರು ರಾಜ್ಯ ಅಂತ ನಾಮಕರಣ ಮಾಡಿ ಒಂದು ರಾಜ್ಯದ ರೂಪದಲ್ಲಿ ಒಂದು ಆಡಳಿತ ಕೇಂದ್ರವನ್ನಾಗಿ ಮಾಡಲಾಯಿತು. ತದನಂತರದಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಅಂತ ಹೇಳಿ ಮರುನಾಮಕರಣ ಮಾಡಿ ನಮ್ಮ ಕನ್ನಡದ ಅಸ್ಮಿತೆಯನ್ನು, ಭಾಷೆಯನ್ನು, ನಮ್ಮ ನಾಡು ನುಡಿ ಸಂಸ್ಕೃತಿಯನ್ನು ಬೆಳೆಸುತ್ತಾ ಒಂದು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ ಇಲ್ಲಿಯವರೆಗೂ. ಇವತ್ತು ಇಲ್ಲಿ ನಮ್ಮ ಕುಲವಳ್ಳಿ ಗ್ರಾಮದಲ್ಲಿ SDPI ಪಕ್ಷದ ವತಿಯಿಂದ ಈ ಒಂದು ಕನ್ನಡ ಧ್ವಜಾರೋಹಣ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಅತಿಥಿಯಾಗಿ ಕರೆದ್ರು. ಕರೆದು ಇವರು ಮೊಟ್ಟ ಮೊದಲನೇದಾಗಿ ಅದನ್ನು ಮೊದಲು ಮಾಡಿದರು. ಕನ್ನಡ ಧ್ವಜಾರೋಹಣ ಆಗಬೇಕು ಅಂತ ಅನ್ನುವಂಥ ಒಂದು ಮೊದಲಿಗೆ ಒಂದು ಇದೊಂದು ಕಾನ್ಸೆಪ್ಟ್ ತಯಾರು ಮಾಡಿ ಇಲ್ಲಿ ಒಂದು ಧ್ವಜಾರೋಹಣ ಮಾಡಿ ಕನ್ನಡದ ಒಂದು ಅಸ್ಮಿತೆಯನ್ನ, ಕನ್ನಡದ ನಾಡು ನುಡಿಯ ಸಂಸ್ಕೃತಿಯನ್ನ ರಕ್ಷಿಸುವ ನಿಟ್ಟಿನಲ್ಲಿ ಹೋರಾಟ ಇನ್ನಿತರ ಯಾವುದೇ ಕಾರ್ಯಗಳಿದ್ದರೂ SDPI ಪಕ್ಷ ಅದಕ್ಕೆ ಬದ್ಧವಾಗಿದೆ ಅಂತ ಅನ್ನುವಂಥ ಒಂದು ಮಾತನ್ನ ಅವರು ತಾಲೂಕು ಮತ್ತು ಜಿಲ್ಲಾ ಏನು ಕಾರ್ಯಕಾರಿಣಿಯವರಿದ್ದಾರೆ, ಅವರ ಲೀಡರ್ಸ್ಗಳು ಏನಿದ್ದಾರೆ, ಎಲ್ಲ ಈ ಒಂದು ವಿಚಾರವನ್ನು ಏನು ಇವತ್ತು ಹುಟ್ಟು ಹಾಕಿದಾರಲ್ಲ ಕನ್ನಡ ಧ್ವಜಾರೋಹಣದ ಒಂದು ವಿಚಾರವನ್ನ, ಇದು ಒಂದು ಪ್ರಶಂಸನಾರ್ಹ ಒಂದು ವಿಚಾರ. ಇದು ಎಲ್ಲರೂ ಮೆಚ್ಚಲೇಬೇಕಾದಂಥ ಒಂದು ವಿಷಯ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಅತಿಥಿಯಾಗಿ ಕರೆದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಏನು ನೆರವೇರಿಸಿಕೊಟ್ಟಾರಲ್ಲ, ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೂ ಮತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟದ್ದಕ್ಕಾಗಿ ಈ SDPI Kittur ಘಟಕಕ್ಕೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.